ನಮಸ್ಕಾರ ವೀಕ್ಷಕರೇ, ಅಧ್ಯಾಯದ ಮತ್ತೊಂದು ವಿಡಿಯೋಗೆ ನಿಮಗೆ ಆತ್ಮೀಯ ಸ್ವಾಗತ. ನಾವು ಇವತ್ತು ಮಾತಾಡ್ತಿರೋದು ಶಿವರಾಜ್ ಕುಮಾರ್ ಜೊತೆಗೆ ತಂಗಿ ಪಾರ್ಟ್ನಲ್ಲೇ ಹೆಸರುವಾಸಿ ಅನ್ಸ್ಕೊಂಡಿರೋ ರಾಧಿಕಾ ಕುಮಾರಸ್ವಾಮಿ ಅವರ ಜೀವನ ಹೀಗೆ ಇದೆ, ಎರಡು ಸಾವಿರದ ಇಸ್ವಿಯಲ್ಲಿ ಅವರ ಜೀವನ ಹೇಗಿತ್ತು ಅನ್ನೋದನ್ನ ನಿಮಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀವಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಪಕ್ಕದಲ್ಲೇ ಕಾಣುವ ಬೆಲ್ ಐಕನ್ ಕ್ಲಿಕ್ ಮಾಡಿ. ಈಗಾಗಲೇ ನಿಮಗೆ ಗೊತ್ತಿರೋ ಹಾಗೆ ರಾಧಿಕಾ ಕುಮಾರಸ್ವಾಮಿ ಅಂದರೆ ಕರ್ನಾಟಕದ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರ ಎರಡನೇ ಪತ್ನಿ ಅಂತಲೇ ಹೇಳ್ಬೋದು. ಇವರ ಜೀವನ ಎರಡು ಸಾವಿರದ ಇಸ್ವಿನಲ್ಲಿ ಅನ್ಕೊಂಡಷ್ಟು ಸರಿ ಇರಲಿಲ್ಲ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂದರೆ ಇವರು ಮೂಲತಃ ಒಂದು ತುಳು ಕುಟುಂಬದವರು ಅಂತಲೇ ಹೇಳ್ಬೋದು. ಇವ್ರನ್ನ ಮದುವೆ ಕೇವಲ ಹದಿಮೂರು ಹನ್ನೆರಡು ವಯಸ್ಸಿನಲ್ಲೇ ಇಪ್ಪತ್ತಾರು ನವೆಂಬರ್ ಎರಡು ಸಾವಿರದ ಇಸ್ವಿನಲ್ಲಿ ನಡೆಯುತ್ತೆ. ಕಟೀಲು ದುರ್ಗಾ ಪರಮೇಶ್ವರಿ ದೇವಸ್ಥಾನದಲ್ಲಿ ರತನ್ ಕುಮಾರ್ ಅನ್ನೋ ಒಂದು ಬಿಸ್ನೆಸ್ ಮ್ಯಾನ್ ಇವ್ರನ್ನ ಮದುವೆ ಆಗಿರ್ತಾರೆ ಅಂತ ಹೇಳ್ಬೋದು. ಆದರೆ ಇವರ ತಂದೆ ತಾಯಿ ಈ ರತನ್ ಕುಮಾರ್ ಮೇಲೆ ಕೇಸ್ನ ಕೊಡ್ತಾರೆ ಅಂತ ಹೇಳ್ಬೋದು. ಇನ್ನು ಮೆಜಾರಿಟಿ ಬರೆದಿರೋ ಹುಡುಗಿನ ಮದುವೆ ಆಗಿದ್ದಾನೆ ಈ ರತನ್ ಕುಮಾರ್ ಅನ್ನೋದೊಂದು ಕಂಪ್ಲೀಟ್ನ ಕೊಡ್ತಾರೆ ಅಂತ ಹೇಳ್ಬೋದು. ಅದೇ ರೀತಿ ಅವಳನ್ನು ಕೂಡ ಅಂದರೆ ರಾಧಿಕಾ ಕುಮಾರಸ್ವಾಮಿ ಸಿಕ್ಕಾಪಟ್ಟೆ ಕಷ್ಟವಾಗಿ ನಡೆಸ್ತಾರೆ ಅಂತ ಹೇಳ್ಬೋದು ರತನ್ ಕುಮಾರ್. ಇದರಿಂದ ಬಹಳಷ್ಟು ಅವರಿಗೆ ತ ತಲೆನೋವಾಗಿತ್ತು. ಅದಕ್ಕೋಸ್ಕರ ಇವ್ರನ್ನ ಸುಟ್ಟಾಗೋ ಹಂತಕ್ಕೂ ಕೂಡ ಹೋಗಿದ್ರು ಅಂತ ಹೇಳ್ಬೋದು. ಇದ್ರ ಪ್ರಕಾರ ರತನ್ ಕುಮಾರ್ ಅವರಿಗೆ ಡೈವರ್ಸು ಕೂಡ ಇಲ್ಲಿ ಕೊಟ್ಟರು ಅಂತ ಹೇಳ್ಬೋದು. ಆದರೆ ಎರಡು ಸಾವಿರದ ಹತ್ತರ ತನಕ ಇವರು ನ್ಯೂಸ್ ಇರಲಿಲ್ಲ. ಯಾಕಪ್ಪ ಅಂದರೆ ಹಲವಾರು ಫಿಲಮ್ಗಳಲ್ಲಿ ಆ್ಯಕ್ಟ್ ಮಾಡಿದ್ರು. ಶಿವರಾಜ್ ಕುಮಾರ್ ಜೊತೆಗೆ ಸುಮಾರು ಫಿಲಮಲ್ಲೂ ಕೂಡ ತುಂಬ ಹೆಸರುವಾಸಿ ಮಾಡಿದ್ರು ಅಂತ ಹೇಳ್ಬೋದು. ಆದರೆ ಎರಡು ಸಾವಿರದ ಹತ್ತಕ್ಕೆ ಒಂದು ಬಿಗ್ ನ್ಯೂಸ್ ಬಂತು ಅಂತ ಹೇಳ್ಬೋದು. ಏನಪ್ಪ ಅಂದರೆ ಕರ್ನಾಟಕದಲ್ಲಿ ಎರಡು ಸಾವಿರದ ಆರರಲ್ಲಿ ಮುಖ್ಯಮಂತ್ರಿ ಆದಂಥ ಎಚ್ ಡಿ ಕುಮಾರಸ್ವಾಮಿ ಅವರನ್ನ ಇವರು ಮದುವೆ ಆಗಿದ್ದಾರೆ ಅನ್ನೋ ಒಂದು ಸುದ್ದಿ ಬಂತು ಅಂತ ಹೇಳ್ಬೋದು. ಆದರೆ ಮಾಹಿತಿಯ ಪ್ರಕಾರ ಎರಡು ಸಾವಿರದ ಆರರಲ್ಲೇ ಇವರನ್ನ ವಿವಾಹ ಆಗಿದ್ರು ಅಂತ ಒಂದು ಮಾಹಿತಿ ಇದೆ ಅಂತ ಹೇಳ್ಬೋದು. ಅದೇ ರೀತಿ ಈಗ ಇವರು ಕನ್ನಡ ಚಿತ್ರರಂಗದಲ್ಲಿ ಮೊದಲೇ ಸಿನಿಮಾ ಮಾಡಿರೋದು ಬೇರೆ ಯಾರ ಜೊತೆಗೂ ಅಲ್ಲ, ನಮ್ಮ ಲೋಕೇಶ್ ಅಂದರೆ ಸೃಜನ್ ಲೋಕೇಶ್ ಅವರ ಜೊತೆಗೆ ಮದುವೆ ಆಗಿದ್ರು. ಅಂದರೆ ಒಂದು ಫಿಲಮ್ನ ಮಾಡಿದ್ರು, ನೀಲ ಮೇಘ ಶ್ಯಾಮ ಅನ್ನೋ ಒಂದು ಫಿಲಮಲ್ಲಿ ಆ್ಯಕ್ಟ್ ಮಾಡಿದ್ರು ಅಂತಲೇ ಹೇಳ್ಬೋದು. ಇವರ ಜೀವನ ಈಗ ಒಂದು ಸರಿಯಾಗಿದೆ ಅಂತ ಹೇಳ್ಬೋದು. ಇವರಿಗೆ ಕುಮಾರ್ ಇವರಿಗೂ ಮತ್ತು ಕುಮಾರಸ್ವಾಮಿಗೆ ಒಂದು ಮಗು ಕೂಡ ಇದೆ ಅಂತ ಹೇಳ್ಬೋದು. ಶಮಿಕಾ ಒಂದು ಹೆಣ್ಣು ಮಗುವನ್ನು ಹೆಣ್ಣು ಮಗು ಕೂಡ ಇದೆ ಅಂತ ಹೇಳ್ಬೋದು. ಇವರ ಜೀವನ ಈಗ ಸಖತ್ತಾಗಿ ನಡೀತಾ ಇದೆ. ಆದರೆ ಈಗ ಬರ್ತಿರೋ ನ್ಯೂಸ್ನ ಪ್ರಕಾರ ಇವರು ಕೂಡ ಈಗ ಕುಮಾರಸ್ವಾಮಿ ಜೊತೆಗೆ ಜಗಳನ ಆಡಿದ್ದಾರೆ, ಇವರು ಬೇರೆ ಮತ್ತೊಂದು ಮದುವೆಯನ್ನು ಆಗ್ತಾರೆ ಅನ್ನೋ ಸುದ್ದಿಗಳು ಕೂಡ ಕೇಳಿ ಬರ್ತಾ ಇದೆ ಅಂತಲೇ ಹೇಳ್ಬೋದು. ಇದ್ರ ಪ್ರಕಾರ ಈಗ ಇನ್ನೊಂದು ಮದುವೆಯನ್ನು ಕೂಡ ಆಗೋ ಸಾಧ್ಯತೆ ಜಾಸ್ತಿ ಇದೆ. ಹೇಳೋಕ್ಕಾಗಲ್ಲ, ದಿನದಿಂದ ದಿನಕ್ಕೆ ಸ್ಯಾಂಡಲ್ವುಡ್ನಲ್ಲಿ ಹಲವಾರು ನಡೀತಾ ಇದೆ ಅಂತ ಹೇಳ್ಬೋದು. ದರ್ಶನ್ ಅವರ ಅರೆಸ್ಟ್ ಕೇಸ್ ಆಗಿರ್ಬೋದು, ಹಲವಾರು ಯುವರಾಜ್ ಕುಮಾರ್ ಅವರ ಡಿವೋರ್ಸ್ ಕೇಸ್ ಆಗಿರ್ಬೋದು, ದಿನದಿಂದ ದಿನಕ್ಕೆ ನಡೀತಾ ಇದೆ ಅಂತ ಹೇಳ್ಬೋದು. ಆ ಕಾರಣಕ್ಕೋಸ್ಕರ ಇವರ ಮೂರನೇ ಮದುವೆಯನ್ನು ಕೂಡ ಆಗಬಹುದು. ನಿಮಗೆ ಅನಿಸುತ್ತೆ ರಾಧಿಕಾ ಕುಮಾರಸ್ವಾಮಿ ಅವರು ಮೂರನೇ ಮದುವೆಯನ್ನು ಆಗ್ತಾರೋ ಆಗಲ್ವೋ ಅನ್ನೋದು ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಸ್ನೇಹಿತರೆ.